ಮಾನ್ಯ ಸರ್ಕಾರ ಏಕಾಏಕಿ ಏನು ಮರಾಠಿ ಪ್ರಾಧಿಕಾರದ ರಚನೆಯ ಒಂದು ಯೋಜನೆಯ ಸಂಬಂಧ ಪ್ರಾಧಿಕಾರವನ್ನು ರಚನೆ ಮಾಡಬೇಕು ಅಂತೇಳಿ ಏಕಾಏಕಿ ನಿರ್ಣಯವನ್ನು ಕೈಗೊಂಡಿರ್ತಕ್ಕಂಥ ವಿಚಾರ ಎಲ್ಲೋ ಒಂದು ಕಡೆಯಿಂದ ಇದು ಯಾವ ಪುರುಷಾರ್ಥಕ್ಕಾಗಿ, ಇದು ಯಾವ ನ್ಯಾಯ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಪ್ರಶ್ನೆ ಆಗ್ತದೆ. ಕೇವಲ ಮುಂದೆ ಬರ್ತಕ್ಕಂತಹ ಬಸವ ಕಲ್ಯಾಣ ಮತ್ತು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹಾಗೆ ಬೆಳಗಾವಿಯಲ್ಲಿ ತೆರವಾಗಿರ್ತಕ್ಕಂತಹ ಪಾರ್ಲಿಮೆಂಟಿನ ಉಪಚುನಾವಣೆಗಳನ್ನು ಗುರಿಯಾಗಿರಿಸಿಕೊಂಡಿರ್ತಕ್ಕಂತಹ ಸರ್ಕಾರ ಈ ರೀತಿಯಾದಂತಹ ಒಂದು ಸಮಾಜ, ಧರ್ಮ, ಜನಾಂಗಗಳನ್ನು ಒಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಎದ್ದು ಕಾಣಿಸುತ್ತೆ. ಎಲ್ಲೋ ಒಂದು ಕಡೆಯಿಂದ ನಮಗೆ ಕಾಡ್ತಕ್ಕಂಥ ಪ್ರಶ್ನೆ, ಇದು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ, ಇದು ಕೇಂದ್ರ ನಾಯಕರುಗಳ ಒಂದು ಏನು ಪ್ರಚೋದನೆ ಇದೆ, ಆ ಒಂದು ಪ್ರಚೋದನೆ ಮೇರೆಗೆ ಈ ರೀತಿಯಾದಂತಹ ಒಂದು ಕೃತ್ಯಗಳಿಗೆ ಕೈ ಹಾಕಿದ್ದಾರೆ ಅಂತೇಳಿ ನಮ್ಮ ಒಂದು ಭಾವನೆ.